Age is just a number ಅಂತ ಹೇಳ್ತಾರೆ. ಇವ್ರ ವಿಚಾರದಲ್ಲೂ ಕೂಡ ಅದು ನಿಜವಾಗ್ಲೂ ಸತ್ಯ ಆಗಿರುವಂಥದ್ದು.
ಹಾಂ
ಅಂದ್ರೆ ಮದುವೆಯಾಗಿ 3 ಮಕ್ಕಳ ಆದ ನಂತರದಲ್ಲಿ ಟೈಲರಿಂಗ್ ಶುರು ಮಾಡ್ತಾರೆ.
ಹಾಂ ಹಾಂ 3 ಮಕ್ಕಳಾದಿಂದ ಟೇಲರ್ ಅದು 2 ತಿಂಗ್ಳದಾಗ ಕಲಿಸಿಬಿಟ್ರು ನಮ್ಮ ನಾದಿನಿ. 2 ತಿಂಗ್ಳು ಹೋಗಿದ್ರಿ.
ಹಾ ಹಾ ಹಾ.
ಹಾಂ, 2 ತಿಂಗ್ಳದಾಗ ಮತ್ತು ಅದು ನಮ್ಮ ಹೊಲ್ದ ಕೆಲಸ ಬಂದಾಗ ಹೊಲ್ದ ಕೆಲ್ಸಕ್ಕೆ ಬರೋದ್ರಿ. ಹೊಲ್ದ ಕೆಲಸ ಅಂದ್ರೆ ಮತ್ತೆ ಅಲ್ಲಿಗೆ ಅಂದ್ರೆ ಹತ್ತಿರ ರೀ ನಮ್ಮ ಊರು, ನಮ್ಮ ನಾದಿನಿ ಕೊಟ್ಟ ಊರು.
ಹ್ಮ್ ಹ್ಮ್.
ನಮ್ಗೆ ಹೊಲ್ದ ಕೆಲಸ ಬತ್ತಂದ್ರೆ ಇಲ್ಲಿಗೆ ಬರೋದು ರೀ, ಹೊಲ್ದ ಕೆಲಸ ಮುಗಿಯೋಣ ಅಲ್ಲಿಗೆ ಹೋಗೋದು ರೀ. ಆದ್ರೆ ನಮ್ಮವ್ವ ನಮ್ಮ ಯಜಮಾನ್ರು ಚಿಕ್ಕಂದಲೇ ಹೋದ್ರಲ್ಲ ರೀ, ನಮ್ಮವ್ವ ನನ್ನ ಹತ್ರನೇ ಇದ್ದಳು ರೀ.
ಯಜಮಾನ್ರು ಹೋದ ಟೈಮಲ್ಲಿ ನಿಮ್ಮ ಮಕ್ಳಿಗೆ ಎಷ್ಟು ವಯಸ್ಸಾಗಿತ್ತು?
ನಮ್ಮ ದೊಡ್ಡವ್ನಿಗೆ ಒಂದು 7 ವರ್ಷ ರೀ, ಸಣ್ಣವ್ನು ಚಿಕ್ಕವ್ನಿಗೇನೋ 2 ವರ್ಷ.
ಹಾ
ಇಷ್ಟೇ ಒಂದು 10 ವರ್ಷನೇ ನೋಡಿರಿ ನಮ್ಮ ಮದುವೆಯಾಗಿ ನಮ್ಮ ಯಜಮಾನ್ರ ಜೊತೆಯಲ್ಲಿ ಇದ್ದಿದ್ದು.
ಹಾ ಹಾ ಹಾ.
10 ವರ್ಷದಟ್ಟಿಗೆ ನಾವು ಒಂಟಿಯಾಗಿ ಬಿಟ್ಟೇವೆ ರೀ. ಅವೆರಡು ಸಣ್ಣ ಮಕ್ಕಳು. ನಮ್ಮದು ಹೇಳ್ಬೇಕಾದ್ರೆ ಮುಗಿಯಂಗಿಲ್ಲ ಕತೆ.
ಹ್ಮ್
ಹಿಂದೆ ನೆನೆಸ್ಕೊಂಡ್ರೆಲ್ಲ ಮತ್ತೆ ಹೇಳೋಕ್ಕೆಲ್ಲ ಬಾಯಿನೇ ಬರಲ್ಲ ರೀ. ತುಂಬ ಕಷ್ಟ ಆಯ್ತು ನಮ್ಮ ಯಜಮಾನ್ರು ಹೋದಾಗ ನಮ್ಮನ್ನು. ಆಕಿಟ್ಟು ಕಲಿಸಿದ್ರು, ಮಿಷನ್ ಕಲಿಸಿದ್ರು. ಅದ್ರ ಮ್ಯಾಗೆ ಎಷ್ಟು ಮಿಷನ್ ಹೊಲ್ಕೊತ ಇಷ್ಟು ಹೊಲ್ದಿಟ್ಟು ಬರ್ತೈತೆ ರೀ, ಅದಿಟ್ಟು ಇದಿಟ್ಟು. ಅವನಿಗೆ ದೊಡ್ಡವನು ಒಂದು 10ನೇ ಕಲ್ತ್ರು ಸಾಲಿ, ಇವ ಸಣ್ಣ ಒಂದು 12ನೇ ಕಲ್ತ್ರು ಸಾಲಿ. ಅವ್ನ ಮದ್ವೆ ಮಾಡೋಣ ಇಲ್ಲಿ ಬೆಂಗ್ಳೂರಿಗೆ ಬಂದೇವು ನೋಡಿರಿ. ಈ ನಮ್ಮ ಮೇಡಮ್ ಹತ್ರ ಬೀಡಿಂಗ್ ಕೆಲ್ಸಕ್ಕೆ. ಅದು ಬೀಡಿಂಗ್ ಒಂದು 4-5 ವರ್ಷನೇ ನಡೀತ್ರಿ ಅದು ಬೀಡಿಂಗ. ಅಂದ್ರೆ ದೊಡ್ಡ ಬಿಲ್ಡಿಂಗ್ ಅಲ್ರಿ, ಒಂದು 4, 5, 6 ವರ್ಷನೇ ತುಂಬ ಜನ ನಡೀತ್ರಿ ಅದು ಬಿಲ್ಡಿಂಗ.
ಹ್ಮ್ ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಅದು ಎಲ್ಲ ಒಟ್ಟು ಆಯಿತು. ಆಗನ ಅವರು ನಮ್ಮ ಕೂಡ ನಮ್ಮ ಕರ್ಕೊಂಬಂದವ್ರು ಮತ್ತೆ ಬೇರೆ ಬಿಲ್ಡಿಂಗ್ ಹೋದರು. ನಮ್ಗೇನ ನಮ್ಮ ಮೇಡಮ್ಮರು ನಮ್ಗೆ ಅಲ್ಲೇ ಸೆಟ್ ಮಾಡ್ಕೊಂಡ್ರು. ಮಲ್ಲಮ್ಮ ಇಲ್ಲೇ ಬೂಟಿಕಲ್ಲಿ ಕೆಲಸ ಮಾಡು ನೀನು, ಗೂಡ್ಸಿ ಒರ್ಸಕ್ಕೆ ಬರ್ತದನಂದ್ರು. ಹ್ಞೂ, ಗೂಡ್ಸಿ ಒರ್ಸಕ್ಕೆ ಬರ್ತದಂದೆ. ಹಂಗೆ ಗೂಡ್ಸಿ ಒರ್ಸ್ಕೋತೆ ಅಲ್ಲೇ ಇದ್ದೆ ರೀ. ಅಲ್ಲೇ ಇದ್ದು ಮನೋಜ್ ಸರ್ ಹಂಗೆ ಬರ್ತಿದ್ರು ಅಲ್ಲಿಗೆ.
ಭಾರ್ಗವಿ LLB ಧಾರಾವಾಹಿ ಮನೋಜ್ ಸರ್.
ಹಾಂ, ಮನೋಜ್ ಸರ್ ಅವರೇ ನಮ್ಗೆ ಇದು ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡಿದ್ದು, ಲೇವಂಟಿ ಅಂತ.
ಹ್ಮ್. ಹಾ. <laughs> ಭಾರಿ ಫೇಮಸ್ ಆಗ್ಬಿಟ್ಟಿತ್ ಬಿಡ್ರಿ.
ಓ, ಅದು ಭಾರಿ ಫೇಮಸ್ ಅದ ರೀ ಅಲ್ಲಿ. ಆ ಲೇವಂಟಿಲಿಂದೇ ಫೇಮಸ್ ಆಯ್ತು ರೀ.
ಹಾ ಹಾ ಹಾ
ಹಾಂ, ಅದ್ರಲ್ಲಿಂದೇ ಮತ್ತು ಅದು ಮೊದಲು ಅದು ನನ್ನ ಬಾಯಲ್ಲೇ ಕೇಳ್ಕೊಂಡು ನಮ್ಗೆ ಹೇಳಲಾರ್ದೆ ಹಾಕ್ಬಿಟ್ರು ಅದು ಈಡಿಯೋ.
ಹಾ
ಅದೇನೋ ಅವ್ರಿಗೆ ಒಂದು ಸ್ವಲ್ಪ ಏನೋ ಅನ್ನಿಸ್ತಂತವ್ರಿಗೆ ಚೆನ್ನಾಗಿ ಅನ್ನಿಸ್ತಂತದು.
ಹಾ ಹಾ.
ನಮ್ಗೆ ಅನ್ನಕ್ಕೆ ಬರ್ತಿಲ್ಲ ಅಲ್ರಿ ಅದು, ನಮ್ಗೆ ಲೇವಂಟಿ ಅನ್ನೋದೇ ಗೊತ್ತಿಲ್ಲ ರೀ.
ಹೌದು. ನಾವು ಬರೀ ಟೀ ಕುಡಿದ್ ರೂಢಿ, ನಮ್ಗೆ ಚಾ ಕುಡಿದ್ ರೂಢಿ.
ಹಾಂ ಹಾಂ, ಚಹಾ ಕುಡಿದು ರೂಢಿ. ನಮ್ಮ ಮೇಡಮ್ಮರಿಗೆ ಲೆಮನ್ ಟೀ ಬೇಕು, ಅವ್ರು ಹಾಲು ಹಾಕಿದ್ದು ಕುಡಿಯಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ನಾವು ಬೇಕ್ರಿಗೆ ಹೋಗಿ ತರ್ತಿದ್ದೆ ರೀ.
ಹ್ಮ್
ಅದು ಕೇಳಿದ್ದೆ ಕೇಳಿದ್ದು ಒಂದು ಎರಡು ಸುಮಾರು ಅದು ಅನ್ನಕ್ಕೆ ಬರಲಿಲ್ಲಲ್ಲ, ಅದು ಈಡೆ ಮಾಡಿ ಹಾಕ್ಬಿಟ್ರು ಅದು.
ಹ್ಮ್
ಅದ್ರಲ್ಲಿಂದ ವೈರಲ್ ಆಯ್ತು. ಮಲ್ಲಮ್ಮನ ಕರ್ಕೊಂಡು ಮಾಡಿರಿ, ಮಲ್ಲಮ್ಮನ ಕರ್ಕೊಂಡು ಮಾಡಿರಿ ಅಂತ ಅವ್ರಿಗೆ ಈಡೆ ಬರಕತ್ತಂತ್ರಿ.
ಹ್ಮ್
ಅದು ನಮ್ಮ ಮೇಡಮ್ಮನ ಕೇಳಿದ್ರು, ನಮ್ಮ ಹುಡ್ಗುರಿಗೆ ಕೇಳಿದ್ರು, ಮಲ್ಲಮ್ಮ ಕರ್ಕೊಂಡು ಹಿಂಗೆ ಈಡೆ ಮಾಡ್ತೀನಿ. ಅವ್ರು ನಮ್ಮ ಮೇಡಮ್ಮವ್ರನ್ನ ಮಾಡಂದ್ರು, ನಮ್ಮ ಮಕ್ಕಳನ್ನ ಮಾಡಂದ್ರು. ಅಲ್ಲಿಂದ ಒಂದು ಎರಡು ವರ್ಷ ಆಯ್ತು ನೋಡಿ ಅದು ಈಡೆ ಮಾಡಕತ್ತಿ.
ಹ್ಮ್ ಹ್ಮ್.
2 ವರ್ಷದಾಗ ಈಡೆ ಮಾಡಿ ಬಿಗ್ ಬಾಸ್ ಮನೆಗೆ ಕರ್ಸ್ಕೊಳಂಗೆ ಆಯ್ತು ನೋಡಿರಿ ಹೋಗಿದ್ದಾಗ. ಅಲ್ಲಿ ಒಂದು ಖುಷಿ ಸಿಕ್ಕುತ್ತೆ ಬಿಡಿರಿ.